ಪದಕವನ್ನು ಗಳಿಸಿದ್ದು ಹೆಮ್ಮೆ. ಈ ಹೆಮ್ಮೆಗೋಸ್ಕರ ನಾನು ಬದುಕಿದ್ದೀನಿ. ಧ್ಯಾನ್ ಚಂದನ ಮಾತನ್ನು ಕೇಳಿ ಹಿಟ್ಲರ್ಗೆ ಬಹಳ ಸಂತೋಷವಾಗೋಯ್ತು. ದೇಶದಲ್ಲಿ ಇಂಥವ್ರು ಇರಬೇಕು, ಇಂಥ ಜನ ಇದ್ದಾಗಲೇ ನಮಗೆ ನಮ್ಮ ಸಾಧನೆಗೆ ಒಂದು ಶ್ರೇಷ್ಠತೆಗೆ ಒಂದು ಲಕ್ಷಣ ಅಂತ ಹೇಳಿ ತನ್ನ ಅಭಿನಂದನೆಯನ್ನು ಸಲ್ಲಿಸಿ ಮುಂದೆ ಹೋಗ್ತಾರೆ. ಮಂಕುತಿಮ್ಮನ ಕಗ್ಗದಲ್ಲಿ ವಿಶ್ವೇಶ್ವರರು ಆಗಾಗ್ಗೆ ಮೆಲುಕು ಹಾಕ್ತಾ ಇದ್ದಂತ ಇನ್ನೊಂದು ಪದ್ಯ ಅಂತಂದ್ರೆ, ಹೊಸ ಚಿಗರು ಹಳೆ ಕೂಡಿರಲು ಮೊರಸದು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಗವು ಜನಜೀವನಕ್ಕೆ ಮಂಕುತಿಮ್ಮ. ಎಷ್ಟು ಲಕ್ಷಣವಾಗಿದೆ ಅಂತ ಪದ್ಯ ಇದು. ಇದರಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಯಾವುದೇ ಕಷ್ಟ ಬರಲಿ, ಎಷ್ಟೇ ಕಷ್ಟ ಬರಲಿ, ನಿನ್ನ ಜೀವನದ ಧ್ಯೇಯವನ್ನು ಮಾತ್ರ ಮರಿಬೇಡ. ನಿನ್ನ ಜೀವನದಲ್ಲಿ ಏನು ಸಾಧಿಸಬೇಕು ಅಂತಿದೆಯೋ ಅದನ್ನು ಸಾಧನೆ ಮುಖಾಂತರ ಮಾಡಿ ಮುಂದಕ್ಕೆ ಹೋಗು. ಇಂಥ ಒಂದು ಪರಿಸ್ಥಿತಿಯಲ್ಲೂ ಸಹ ನೀನು ಕುಗ್ಗಿ ಬಾಳಬೇಡ. ಎರಡೇ ಎರಡು ಸಣ್ಣ ನಿದರ್ಶನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸಕ್ಕೆ ಟ್ರೈ ಮಾಡ್ತೇನೆ. ಮೊದಲನೇದು ಮೇಡಮ್ ಕ್ಯೂರಿ. ಮೇಡಮ್ ಕ್ಯೂರಿ ಅವರು 1903ನೇ ಇಸುವಿನಲ್ಲಿ ನೊಬೆಲ್ ಪ್ರಶಸ್ತಿ ರೇಡಿಯಂಗೋಸ್ಕರ ತಗೊಂಡ್ರು. ಅವರ ಉದ್ದೇಶ ಇಷ್ಟೇ, ನೊಬೆಲ್ ಪ್ರಶಸ್ತಿ ತಗೋಬೇಕು ಅಂತಲ್ಲ, ತಮ್ಮ ಮನೆ ನೋಬೆಲ್ ಗಣಿಯಾಗಬೇಕು ಅಂತ. The whole house should be a mine of Nobel Prize. ನೋಡಿ, ಅವರಿಗೆ ನೋಬೆಲ್ ಪ್ರೈಸ್ 1903ರಲ್ಲಿ ಬರುತ್ತೆ. 1935ನೇ ಇಸ್ವಿನಲ್ಲಿ ಅವರ ಮಗಳಿಗೆ ನೋಬೆಲ್ ಪ್ರೈಸ್ ಬರುತ್ತೆ. 1965ನೇ ಇಸ್ವಿನಲ್ಲಿ ಅವರ ಮಗಳು ಇವರಿಗೆ ನೋಬೆಲ್ ಪ್ರೈಸ್ ಬರುತ್ತೆ. ಆ ಮನೆ ಕಂಪ್ಲೀಟ್ ಆಗಿ ಅಂತಂದ್ರೆ entire family Nobel Prize family ಮಾಡೋದು. ಉದ್ದೇಶ ಇಷ್ಟೇ, ಪ್ರತಿ ಹಳ್ಳಿ, ಪ್ರತಿ ತಾಲೂಕು, ಪ್ರತಿ ಡಿಸ್ಟ್ರಿಕ್ಟ್, ಪ್ರತಿ ಸ್ಟೇಟ್ ಎಲ್ಲದರಲ್ಲೂ ಸಹ ಒಬ್ಬೊಬ್ಬರು ನೋಬೆಲ್ ಪ್ರೈಸ್, ನೋಬೆಲ್ ಲಾರಿಯೇಟ್ ಇರಬೇಕು. ಆ ಒಂದು ಧ್ಯೇಯ, ಆ ಒಂದು ಉದ್ದೇಶ ನಮ್ಮ ಮನಸ್ಸಿನಲ್ಲಿ ಬಂದಾಗ ನಮ್ಮನ್ನ ಯಾರೂ ಸಹ ಸಾಧನೆಯಿಂದ ಮುಂದೆ ಹೋಗಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಒಂದು ಯಶಸ್ಸಿಗೆ ಕಾರಣ ಯಾರು ಅಂತಂದ್ರೆ ನಮ್ಮ ಮನಸ್ಸು, ನಮ್ಮ ಆತ್ಮಸ್ಥೈರ್ಯ, ನಮ್ಮ ಕಾನ್ಫಿಡೆನ್ಸು ಮತ್ತೆ ನಮ್ಮಲ್ಲಿರುವಂತಹ ಶಕ್ತಿ. ಆ ಶಕ್ತಿಯ ಕಾರಣ ಯಾರು ಅಂತಂದ್ರೆ ನಾವೇ. ನಮ್ಮನ್ನು ನಾವು ಶಕ್ತಿ ಮುಖಾಂತರ ಮುಂದಕ್ಕೆ ತರಿಸಿ ನಮ್ಮಲ್ಲಿ ಆಗುವಂತಹ ಬದಲಾವಣೆಗಳನ್ನು, ಆಂತರಿಕವಾದ ಯೋಜನೆಗಳನ್ನು ಜನಗಳ ಮುಂದೆ ಇಟ್ಟು ನಾವು ಬಾಳಿ ಬದುಕಬೇಕು ಎನ್ನುವ ಒಂದು ನಾಣ್ಣುಡಿಯಂತೆ ಹೇಳಿ ನನ್ನ ಈ ಎರಡು ಮಾತುಗಳನ್ನು ಹೇಳಲು ಬಹಳ ಸಂತೋಷವಾಗುತ್ತದೆ. ಕೊನೆಯಲ್ಲಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, "Take up one idea, Make that idea your life. Think of that idea. Make sure that you think always your nerve, your mind, your brain, your body, everything should think of it. Then only you can succeed in your life. So this is the course where you can make successful life. Never think of past. Past is a waste paper. Present is a newspaper. Today you are reading everything. Future is a question paper. So read, write carefully in life. Otherwise, life will be a tissue paper. So Mandya ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಶ್ರೀ ಶಂಕರನಾರಾಯಣ ಶಾಸ್ತ್ರಿಗಳು ನಮ್ಮ ಮನೆಗೆ ಬಂದು ಆಹ್ವಾನವನ್ನು ಕೊಟ್ಟು ಎರಡು ಮಾತನ್ನ ನೀವು ವಿದ್ಯಾರ್ಥಿಗಳಿಗೆ ಹೇಳಬೇಕು ಅಂತ ಹೇಳಿದಾಗ ನನಗೆ ಬಹಳ ಸಂತೋಷವಾಯಿತು. ಇಂತಹ ಕಾರ್ಯಕ್ರಮ ನಾವು ಇಲ್ಲಿ ಇಟ್ಟುಕೊಂಡು ಹುಡುಗರ ಯಶಸ್ಸಿಗೆ, ಆ ಹುಡುಗರಿಗೆ ಪ್ರೈಸ್ ಕೊಟ್ಟಿದ್ದರಿಂದ ಬೇರೆಯವರು ಸ್ಫೂರ್ತಿ ಬರುವಂತಾಗುತ್ತೆ. ಈ ಸ್ಫೂರ್ತಿಯಿಂದ ಬೇಕಾದಷ್ಟು ಜನಗಳಿಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಮನೋಭಾವನೆಯನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇಂತಹ ಕೆಲಸ ಇನ್ನು ಮುಂದೆ ಚೆನ್ನಾಗಿ ನಡೆಯಲಿ ಅಂತ ಹೇಳಿ ನನ್ನ ಬೃಹದಾರಣ್ಯಕ ಉಪನಿಷತ್ತಿನಿಂದ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್.